DUSHYANT SCIENTIFICVAASTU ಪೂರ್ವ ದಿಕ್ಕಿನ ಬಾಗಿಲಿನಿಂದ ದಕ್ಷಿಣಕ್ಕೆ ಮುಖ ಮಾಡಿರುವಂತಹ ತಿಜೋರಿ ಪೆಟ್ಟಿಗೆಯನ್ನ ಮುಂದೆ ಸಾದರಪಡಿಸುತ್ತಿದ್ದೇನೆ. ತಿಜೋರಿ ಪೆಟ್ಟಿಗೆ ಅಂದರೆ ಮನೆಯ ಒಳ ಉಡುಪುಗಳು, ಬಟ್ಟೆಗಳು ಇಡುವುದಲ್ಲ. ಬದಲಿಗೆ ಇಲ್ಲಿ ತಿಳಿಸಿದಂಥ ಪ್ರತಿಯೊಂದು ಬೆಳ್ಳಿ ವಸ್ತುಗಳು, ಚಿನ್ನದ ವಸ್ತುಗಳು, ನವರತ್ನಗಳು ತಿಜೋರಿ ಪೆಟ್ಟಿಗೆಯಲ್ಲಿ ಇಡಬೇಕು. ಇಲ್ಲಿ ನೋಡಿ, ನೀವು ನೋಡ್ತಿರೋದು ದಕ್ಷಿಣಕ್ಕೆ ಮುಖ ಮಾಡಿ ಉತ್ತರದ ಗೋಡೆಯಲ್ಲಿ ಇರುವಂಥ ತಿಜೋರಿ ಪೆಟ್ಟಿಗೆ. ತಿಜೋರಿ ಪೆಟ್ಟಿಗೆಯಲ್ಲಿ ಇಡಬೇಕಾದಂಥ ವಸ್ತುಗಳನ್ನು ತೋರಿಸ್ತಿದ್ದೇನೆ. ತಿಜೋರಿಯ ಈಶಾನ್ಯ ಭಾಗದಿಂದ ನಿಮಗೆ ಹೋಗುತ್ತಾ ನೋಡಿಕೊಂಡು ಬರ್ತಿದ್ದೇನೆ. ದಕ್ಷಿಣಕ್ಕೆ ಮುಖ ಮಾಡಿದೆ ನೋಡಿ. ದೇವಸ್ಥಾನಗಳಲ್ಲಿ ತಿಜೋರಿ ಪೆಟ್ಟಿಗೆ ಎಲ್ಲಿ ಇಡ್ತಾರೆ ಅಂತ ಗೊತ್ತಿಲ್ಲ, ಆದರೆ ಮನೆಯಲ್ಲಿ ತಿಜೋರಿ ಪೆಟ್ಟಿಗೆಯನ್ನ ಉತ್ತರ ದಿಕ್ಕಿನಲ್ಲಿ ನೀವು ದಕ್ಷಿಣಕ್ಕೆ ಮುಖ ಮಾಡಿ ಇಡಬೇಕು. ಅಡುಗೆ ಕೋಣೆಯಿಂದ ತೋರಿಸ್ತಿದ್ದೇನೆ, ನೋಡ್ಕೊಳ್ಳಿ. ಹೇಳಿಲ್ಲ, ಗೊತ್ತಿಲ್ಲ, ನಂಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ಬೇಡಿ. ದಕ್ಷಿಣಕ್ಕೆ ಮುಖ ಮಾಡಿ ಉತ್ತರದ ಗೋಡೆಯಲ್ಲಿ ಈ ರೀತಿ ಮೌಂಟ್ ಮಾಡಿಸಿ. ಈಶಾನ್ಯದಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ ನೋಡಿ, ಮತ್ತೊಮ್ಮೆ ಹೋಗ್ತಾ ಇದ್ದೀನಿ. ಇಷ್ಟೆಲ್ಲ ವಸ್ತುಗಳನ್ನ ಜೋಡಿಸಿದ್ರೆ ಮಾತ್ರ ಜಮೀನು ಪತ್ರಗಳು ಈ ಥರವನ್ನು ಬ್ಯಾಂಕಲ್ಲಿ ಪೆಟ್ಟಿಗೆಯನ್ನ ಗಿರವಿ ಇಡೋದು. ನಾವು ಸೇಫಾಗಿ ನಮ್ಮ ಮನೇಲಿ ಇಟ್ಕೊಂಡ್ರೆ ನಾವು ಮಹಾರಾಜರ ಥರ ಇರ್ತೀರಿ. ನಾವೆಲ್ಲ ಮರ್ತೇ ಹೋಗಿದ್ದೀರಿ. ಇದನ್ನೆಲ್ಲ ಲಿಸ್ಟ್ ನೋಡ್ಕೊಳ್ಳಿ, ಮನೆ ಫುಲ್ಲು ನೋಡ್ಕೊಳ್ಳಿ. ಬಾಡಿಗೆ ಮನೆ ಆಗಲಿ, ಸ್ವಂತ ಮನೆ ಆಗಲಿ, ತಿಜೋರಿ ಪೆಟ್ಟಿಗೆ ಬೇಕು. ಇದನ್ನ ನಿಮ್ಮ ಮನೆಯಲ್ಲಿ ರುಜುವಾತು ಮಾಡ್ಕೊಳ್ಳಿ. ಕನ್ನಡಿನೂ ಪಕ್ಕದಲ್ಲಿ ಇಟ್ಕೊಳ್ಳಿ, ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ.